ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುತಳೆದ ಪುಷ್ಪ ಎಂಬ ಕಗ್ಗದ ವಾಣಿಯ ಸಂದೇಶವನ್ನು ಸ್ಮರಿಸಿಕೊಳ್ಳುತ್ತಾ ವಿಪುಲ ಅಭಿವ್ಯಕ್ತಿ ಕಲೆಯ ಮೂಲಕ ಸಾಹಿತ್ಯ ಸಾಗರಕ್ಕೆ ಈ ನೆಲದ ಸೊಗಡು, ಆಚಾರ ವಿಚಾರ, ಸಂಸ್ಕೃತಿ ಹೀಗೆ ಹಲವಾರು ವಿಷಯಗಳ ಸೂಕ್ಷ್ಮ ಅಧ್ಯಯನವನ್ನು ನಡೆಸಿ ಬರಹ ಪ್ರಭೆಯ ಮೂಲಕ ಸೃಜನಾತ್ಮಕ ಕೊಡುಗೆ ನೀಡುತ್ತಿರುವ ಬಹುಶ್ರುತ ಪ್ರತಿಭಾವಂತರಾದ ಡಾಕ್ಟರ್ ಸುಂದರ್ ಕೇನಾಜೆ ಅವರ ಪುಸ್ತಕ ಬಿಡುಗಡೆಯನ್ನು ನೆರವೇರಿಸಬೇಕಾಗಿ ಗೌರವಾನ್ವಿತ ಖ್ಯಾತ ಚಿಂತಕರಾಗಿರುವ ಶ್ರೀ ಲಕ್ಷ್ಮೀಶ ತೋಳ್ಪಾಡಿ ಸರ್ ಅವರಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಅಲ್ಲೆಲ್ಲೋ ಮೂಲೆಯಲ್ಲಿದ್ದ ಬಂಗ್ಲೆಗುಡ್ಡೆ ಸಣ್ಣಕ್ಕನನ್ನು ಕರ್ಕೊಂಬಂದು ಅವರ ವ್ಯಕ್ತಿ ಪರಿಚಯವನ್ನು ಮಾಡಿಸಿ ಅವರೊಳಗೆ ಸಿ ಅವರೊಳಗೆ ಇದ್ದಂಥ ಸಂಗ್ರಹವಾಗಿ ಇದ್ದಂಥ ಎಷ್ಟೋ ಪಾಡ್ದನಗಳು, ಕವಿತೆಗಳು, ಜಾನಪದ ಸಂಪತ್ತೇನುಂಟೋ ಅದನ್ನೆಲ್ಲ ಜಗತ್ತಿಗೆ ಪ್ರದರ್ಶಿಸ ಪ್ರದರ್ಶನಕ್ಕೆ ತೊಡಗಿಸಿ ಅವರನ್ನು ಪರಿಚಯ ಮಾಡಿ ನಮ್ಮ ಸುದ್ದಿಯಿಂದ ಹಿಡಿದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲೂ ಕೂಡ ಅವರ ಬಗ್ಗೆಗೆ ವ್ಯಕ್ತಿ ಚಿತ್ರವನ್ನೆಲ್ಲ ಬರೆದು ಕೊನೆಗೆ ಎಷ್ಟಾಯಿತು ಅಂತ ಹೇಳಿದರೆ ಅವರಿಗೆ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂತು. ಬಂಗ್ಲೆಗುಡ್ಡ ಸಣ್ಣಕ್ಕ. ಕೊರಪಳು ಪಂಡಿನ ಕತೆಗಳು ಅಂತ ಯಾರೋ ಕೊರಪಳುನ ರೆಪ್ರೆಸೆಂಟ್ ಮಾಡಿ ಬರೀತಾರವರು. ನಿಮ್ಮ ನಮ್ಮ ಎಲ್ಲೋ ನೇಮದಲ್ಲಿ, ಕೋಲದಲ್ಲಿ, ಇನ್ಯಾವುದೋ ಜಾಗದಲ್ಲೆಲ್ಲ ಬರೀ ಆ ಕಾರ್ಯಕ್ರಮದ ಮಟ್ಟಿಗೆ ಮಾತ್ರ ಸೀಮಿತವಾಗಿ ಇದ್ದಂತಹ ಎಷ್ಟೋ ಜನ ಸಂಪನ್ಮೂಲ ವ್ಯಕ್ತಿಗಳು, ನಮ್ಮ ನಮ್ಮ ಜಾನಪದ ಸಂಪತ್ತವರೆಲ್ಲ ಯಾರು ಈ ಭೂತ ಕಟ್ಟುವವರಾಗಲಿ ಅಥವಾ ಪಾಡ್ದನಗಳನ್ನು ಗೊತ್ತಿದ್ದವರಾಗಲಿ ತಿಳಿದವರಾಗಲಿ, ಇಂಥವ್ರನ್ನೆಲ್ಲ ಕರ್ಕೊಂಬಂದು ಮಾತಾಡಿಸಿ ಅವರಿಗೆ ಒಂದಷ್ಟು ಸಂಭಾವನೆಯನ್ನು ಕೊಟ್ಟು ಕೆಲವು ಸಂದರ್ಭಗಳಲ್ಲಿ ಅವರನ್ನು ಲೋಕಕ್ಕೆ ಪರಿಚಯ ಮಾಡಿಸಿ ಅವರ ಒಳಗಿದ್ದ ಸಂಗತಿಗಳನ್ನು ದಾಖಲೀಕರಣ ಮಾಡಿ ಅವರಿಗೆಲ್ಲ ಆದ್ಯತೆಯನ್ನು ಕೊಟ್ಟು ಬೆಳೆಸಿದವರು ಕೇನಾಜೆ. ಇವತ್ತು ಈ ಮಾತಿಲ್ಲದ ಮಾತು ಅಂತ ಹೇಳುವ ಅಂಕಣಗಳ ಸಂಗ್ರಹವನ್ನು ಇಟ್ಟುಕೊಂಡು ಮಾತಾಡುವಾಗ ನನಗೆ ನೆನಪಾದದ್ದು, ನಾನು ಒಂದು ತೌಲನಿಕ ದೃಷ್ಟಿಯನ್ನು ನೋಡುವುದಿದ್ರೆ ಸಂಪಾದಕೀಯಗಳು ಬರ್ತದಲ್ಲ, ಸಂಪಾದಕೀಯ ಬರಹಗಳು ಸಂಪಾದಕೀಯ ಬರಹಗಳು ಮತ್ತು ಅಂಕಣ ಬರಹಗಳು ಎರಡು ಸಾಮಾನ್ಯ ಅಣ್ಣ ತಮ್ಮ ಇದ್ದಾಗೆ, ಸಹೋದರರಿದ್ದಾಗ ಅದನ್ನು ಒಂದೇ ತಟ್ಟೆಯಲ್ಲಿ ಇಟ್ಟು ತೂಗಬಹುದು. ಹಾಗೆ ನೋಡಿದರೆ ಸಂಪಾದಕೀಯ ಬರಹ ಒಂದು ಸ್ವಲ್ಪ ನೇರವಾಗಿ ಹೇಳುವಂಥದ್ದು, ಅಂಕಣ ಬರಹಗಳು ಅಷ್ಟು ನೇರ ಅಲ್ಲದಿದ್ದರೂ ಕೂಡ ಆ ಸಂ ಆ ಸ ಪ್ರಸ್ತುತ ವಿಷಯದ ಬಗ್ಗೆ ಒಂದು ಇದನ್ನೆಲ್ಲ ಓದಿದ ನಂತರ ಕೊನೆಯ ಒಂದು ಕ್ಷಣದಲ್ಲಿ ಆ ಎಸ್ ಮಂಜುನಾಥರ ಉಯ್ಯಾಲೆಗೆ ಒಂದು ತಂಗಾಳಿ ಬೀಸ್ತದಂತಲ್ಲ ಬೀಸ್ತದಲ್ಲ, ಆವಾಗ ಆಹ್ ಅಂತ ತನಗಾಗಿ ಬೀಸುವ ಒಂದು ಸಂದರ್ಭವನ್ನ, ಒಂದು ಕೃತಿ, ಅದರ ಒಂದು ಲೇಖನ ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿ ಕೊಟ್ಟರು, ನಮಗೆ ಕೊಟ್ಟರು ಕೂಡ ಸಾರ್ಥಕ. ಪುಸ್ತಕ ಮಾತ್ರ ಅಲ್ಲ, ಬರಹಗಾರನು ಸಾರ್ಥಕ ಅಂತ ಹೇಳುತ್ತಾ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಸುಂದರ ಕೇನಾಜೆ ಅವರಿಗೆ ಮತ್ತು ತಾಳ್ಮೆಯಿಂದ ಕೂತು ಕೇಳಿದಂಥ ನಿಮಗೆಲ್ಲರಿಗೂ ಒಂದಿಸ್ತಾ ಮಾತು ನಿಲ್ಲಿಸ್ತೇನೆ. ನಮಸ್ಕಾರ.
ಕೇನಾಜೆಯವರ ಬರಹದಲ್ಲಿ ಫೀಲ್ಡ್ ವರ್ಕ್ ನಿಮಗೆ ಎದ್ದು ಕಾಣ್ತದೆ. ಫೀಲ್ಡ್ ವರ್ಕ್ ಅಂದರೆ ಯಾವ ಒಂದು ವಿಷಯವನ್ನು ಬರಿಬೇಕು ಅದರ ಬಗ್ಗೆ ಗ್ರಂಥಸ್ಥವಾದ ವಿಷಯಗಳನ್ನು ಮಾತ್ರ ಅಲ್ಲ, ಮತ್ತೇನು ಅನುಭವಗಮ್ಯವಾಗಿರತಕ್ಕ ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಯಾರು ಈ ಮೊದಲು ಕೆಲಸ ಮಾಡಿದ್ದಾರೆ, ಯಾರು ಈಗ ಮಾಡ್ತಾ ಇದ್ದಾರೆ, ಅವರನ್ನೆಲ್ಲ ಹಿಡಿದು ಮಾತಾಡಿಸಿ ಪಡೆದುಕೊಳ್ಳುವ ಕ್ಷೇತ್ರ ಕಾರ್ಯ, ಫೀಲ್ಡ್ ವರ್ಕ್. ಫೀಲ್ಡ್ ವರ್ಕ್ ಮಾತ್ರ ಅಲ್ಲ, ಹೋಮ್ ವರ್ಕು ಬೇಕು. ಯಾಕೆಂದರೆ ನಾನು ಬಹಳ ಫೀಲ್ಡ್ ವರ್ಕ್ ಮಾಡಿದವರದ್ದು ಓದಿದ್ದೇನೆ ಸ್ವಲ್ಪ ಮಟ್ಟಿಗೆ. ಆಗ ಏನಾಗ್ತದೆ ಅಂದರೆ ಅದು ವಾಸ್ತವ ಸಂಗತಿಗಳು ಅಂತ ನಾವು ಭಾವಿಸಿದ್ದೆಲ್ಲ ಉಂಟಲ್ಲ, ಈ ವಾಸ್ತವ ಸಂಗತಿಗಳದ್ದೆಲ್ಲ ಒಂದು ಇರ್ತದೆ, ಅದರ ಬಗ್ಗೆಗೆಲ್ಲ ವ್ಯಾಖ್ಯಾನಗಳೆಲ್ಲ ಇರ್ತದೆ, ಅದೆಲ್ಲ ಇರ್ತದೆ. ಆದರೆ ಈ ನಾವು ವಾಸ್ತವ ಅಂತ ಹೇಳ್ತೇವಲ್ಲ, ಅದೇನದು? ಆ ಪದ ಉಂಟಲ್ಲ, ವಾಸ್ತವ ಎನ್ನುವ ಪದ ಉಂಟಲ್ಲ, ಅದೇನು? ಅದು ವಾಸ್ತವ ಅಲ್ಲ, ಅದು ಮೂರಕ್ಷರ, ಅದು ಹೋಮ್ವರ್ಕ್. ಅದು ವಾಸ್ತವ ಎನ್ನುವುದು ಅಲ್ಲಿದೆ, ವಸ್ತು ಅದು. ವಾಸ್ತವ ಎನ್ನುವುದು ಪದ, ಅದನ್ನು ನೀವು ಮಾನಸಿಕವಾಗಿ ತಕೊಂಡು ಅದನ್ನು ನಮಗೇ ಅರ್ಥ ಮಾಡಿಕೊಳ್ಳುವುದಕ್ಕೆ ಹೇಳತಕ್ಕ ಒಂದು ವಾಕ್ಯ, ಹೊಳಹು ಅದು. ಇದು ಎರಡೂ ಇಲ್ಲದಿದ್ದರೆ, ಒಂದು ನಾವು ಫೀಲ್ಡ್ ವರ್ಕ್ ಮಾಡಿದ್ದೇವೆ ಆಯಿತು, ಮತ್ತೆ ಕೆಲವರು ಹೋಮ್ ವರ್ಕ್ ಮಾತ್ರ ಮಾಡ್ತಾರೆ, ಯೋಚನೆ ಮಾತ್ರ ಮಾಡಿಕೊಂಡಿರ್ತಾರೆ, ಅದನ್ನು ಹೇಳ್ತಾರೆ. ಫೀಲ್ಡ್ ವರ್ಕಿನ ಅಡಿಪಾಯ ಇಲ್ಲದ ಗಾಳಿ ಗೋಪುರ ಆಗ್ತದೆ. ಗಾಳಿ ಗೋಪುರ ಮಾತ್ರ ಆದರೆ ಹೋಯಿತು, ಯಾಕಂದರೆ ಅದು ಅಡಿಪಾಯವೇ ಇಲ್ಲ. ಅಡಿಪಾಯ ಮಾತ್ರ ಆದರೆ ಹಾಗಾದರೆ ಮೇಲೆ ಏಳುವ ಕಟ್ಟಡದ ಒಂದು ಸೂಕ್ಷ್ಮವಾದ ಚಿತ್ರಣವೇ ಸಿಗುವುದಿಲ್ಲ. ಎರಡು ಬೇಕು. ಅದನ್ನು ಒಂದು ಚಿಕ್ಕ ಅಂಕಣದಲ್ಲಿ, ದೀರ್ಘ ಅಂಕಣ ಆದರೆ ಸರಿ, ನೀವೊಂದು ಬರಿತಾ ಬರಿತಾ ಚಿಕ್ಕ ಅಂಕಣದಲ್ಲಿ ಹೇಳಬೇಕಾದ್ದನ್ನು ಹೇಳಬೇಕು, ಮಾರ್ಮಿಕವಾಗಿರಬೇಕು, ತನಗೆ ಹೇಳಬೇಕಾದ ಮಾತುಗಳನ್ನು ಕೂಡ ಅದರಲ್ಲಿ ಬರಿತಾ ಬರಿತಾ ಹುಟ್ಟಬೇಕದು. ಇದನ್ನು ಮಾಡಿದ್ದಾರೆ. ಮಾತಿಲ್ಲದ ಮಾತು ಅಂತ ನನಗೆ ಬೇಕು ಅರ್ಥ. ಇದು ನನಗೆ ಬಹಳ ಇಷ್ಟ. ಯಾವುದು ಮಾತು ಇಷ್ಟ, ಹೆಚ್ಚಾದರೆ ಕಷ್ಟ, ಮಾತಿಲ್ಲದ ಮಾತು ಇಷ್ಟ. ನಾನು ಒಂದು ಪುಸ್ತಕ ಬರೆದಿದ್ದೇನೆ, ಅದಕ್ಕೆ ಹೆಸರು ಮಾತಿಗೆ ಮುನ್ನ ಅಂತ. ಮಾತೇ ಅದು, ಮಾತಾಡಿದ್ದೆ, ಅದು ಹೇಳಿ ಬರೆದದ್ದೇ, ಆದರೆ ಅದಕ್ಕೆ ಮಾತಿಗೆ ಮುನ್ನ ಅಂತ. ನಾನು ಈಗ ಇಲ್ಲಿ ಮಾತಿಲ್ಲದ ಮಾತು ಅಂದರೆ ನಾನು ಯೋಚನೆ ಮಾಡಿಕೊಂಡೆ, ಇದು ಕೇನಾಜೆಯವರು ಮಾತಿಲ್ಲದ ಮಾತು ಅಂದರೆ ಮರು ಮಾತಿಲ್ಲದ ಮಾತು ಅಂತ. ಇನ್ನು ನೀವು ಅದನ್ನು ಓದಬೇಕು, ನೀವು ಎಂಥದ್ದು ಎಂಥದ್ದು ಅಂತ ನೀವು ಮಾತಾಡಬೇಕಾಗಿದ್ದರೆ ಮೊದಲು ಮೊದಲು ಅದನ್ನು ಓದಬೇಕು. ಓದಿದ ಮೇಲೆ ನಿಮಗೆ ಮಾತು ಹುಟ್ಟಿದರೆ ಹುಟ್ಟಲಿ, ಹುಟ್ಟದಿದ್ದರೆ ಅದು ಒಳ್ಳೆಯದೇ, ಹುಟ್ಟಲೇಬೇಕು ಅಂತೇನಿಲ್ಲ. ಎಂಚಿನ ಪಣಪಣ ಅಂತ ಗೊತ್ತಾಪುಜಿ ಅಂತ ಹೇಳಿದರೆ ಅದು ಬಹಳ ಒಳ್ಳೆಯ ಪ್ರಶಂಸೆ.
ಹೀಗೆ ಇದೆ. ಏನಿದೆ ಇದರಲ್ಲಿ, ಈ ಅಂಕಣಗಳಲ್ಲಿ ಏನಿದೆ? ಇವರ ಫೀಲ್ಡ್ ವರ್ಕು, ಆಮೇಲೆ ಇವರ ಆಲೋಚನೆಗಳು, ಇವರ ಹೋಮ್ವರ್ಕು ಎಲ್ಲ ಏನು ಹೇಳ್ತದೆ? ಅಭಿವೃದ್ಧಿಯ ಪರಂಪರೆ ಮತ್ತು ಘಾತಕ ಚರಿತ್ರೆ ಅಂತ ಒಂದು ಲೇಖನ ಇದೆ, ಒಂದು ಅಂಕಣ ಇದೆ. ಸ್ವಲ್ಪ ಅದು ಸ್ವಲ್ಪ ಅವರ ಅದರಲ್ಲಿ ಅಷ್ಟೇ ಇರುವುದಾ? ಪದಗಳು ಅಷ್ಟೇ, ಎಲ್ಲ ಅಷ್ಟೇ. ಐನೂರ ನಲವತ್ತೊಂಬತ್ತು, ಐ ಐನೂರ ಐವತ್ತು ಆಗಲಿ ಅಷ್ಟೇ. ಐನೂರ ಐವತ್ತು ಪದಗಳಲ್ಲಿ ಅಭಿವೃದ್ಧಿಯ ಪರಂಪರೆ ಮತ್ತು ಘಾತಕ ಚರಿತ್ರೆ ಬಂದಿದೆ. ಅದು ಚೆನ್ನಾಗಿದೆ. ಅದರಲ್ಲಿ ವೀರಪ್ಪನ ಬಗ್ಗೆಯೂ ಇದೆ. ವೀರಪ್ಪನ ಬಗ್ಗೆಯೂ ಎನ್ನುವ ನಿಮಗೆ ಗೊತ್ತುಂಟಲ್ಲ, ವೀರಪ್ಪನ ಬಗ್ಗೆ ಬೇರೆ ಯಾವ ವಿಷಯ ಗೊತ್ತಿಲ್ಲ, ಅದು ಗೊತ್ತಿರ್ತದೆ. ಕ್ರೈಮ್ ಕ್ರೈಮ್ ಸಂಗತಿಗಳು ನಮಗೆ ಬಹಳ ಚೆನ್ನಾಗಿ ಗೊತ್ತಿರ್ತದೆ. ಅದು ಅವನು ಈಗ ಆನೆಗಳನ್ನೆಲ್ಲ ಸಂಹಾರ ಮಾಡ್ತಾ ಇದ್ದ, ದಂತಗಳು ಅದು ಇದೆಲ್ಲ ಇದರ ಬಗ್ಗೆ ಎಲ್ಲ ಬರ್ತದೆ. ಅಲ್ಲಿ ಎಲ್ಲಿ ಅವನು ಇದನ್ನೆಲ್ಲ ಈ ಕ್ರಿಮಿನಲ್ ಆಕ್ಟ್ಗಳನ್ನೆಲ್ಲ ಮಾಡ್ತಾ ಇದ್ದ ಆ ಜಾಗಕ್ಕೆ ಹೋಗಿದ್ದಾರೆ ಕೇನಾಜೆಯವರು. ಆವಾಗ ಅವ ಇರಲಿಲ್ಲ, ಹೋಗಿ ಹೋಗಿದ್ದಾರೆ. ಹೋಗಿ ಹೋಗಿ ಎಲ್ಲ ನೋಡಿದ್ದಾರೆ. ಗೋಪಿನಾಥಂ ಅಲ್ಲಿ ಬೆಳಗ್ಗೆ ಅದು ಯಾವ ಅಭಿವೃದ್ಧಿಯನ್ನು ಕಾಣದೆ ಹಾಗೆಯೇ ಇದೆ. ಯಾವ ಕಾರಣದಿಂದ ಆಲೋಚನೆ ಮಾಡಿ ಯಾವ ಅಭಿವೃದ್ಧಿಯನ್ನೇ ಕಾಣದ ಒಂದು ಕುಗ್ರಾಮ ಅದರ ಕಾರಣದಿಂದ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಪ್ರಾರಂಭ ಆಯಿತೋ ಅವನನ್ನೆಲ್ಲ ಮಾಡಿದ್ರೆ ಕೊನೆಗೆ ಅವನನ್ನು ಎಲ್ಲ ಆಯ್ತಲ್ಲ. ಎಲ್ಲ ಆದ ಮೇಲೆ ಇವರು ಮಾಡಬೇಕಾದದ್ದೇನು? ಅದನ್ನು ಅಭಿವೃದ್ಧಿಯ ಅಲ್ಲಿ ಅಭ ಅಭಿವೃದ್ಧಿಯನ್ನು ಇವರು ಮಾಡಬೇಕಾಗಿತ್ತು. ಅದು ಹಾಗೆಯೇ ಇದೆ. ವೀರಪ್ಪನ ಹಾಗೆ ಇದ್ದಾನೆ, ಇನ್ನೊಬ್ಬ ವೀರಪ್ಪನ ಹುಟ್ಟಿದರೆ ಆಶ್ಚರ್ಯ ಇಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಇನ್ನು ನಾಳೆ ಪತ್ರಿಕೆಯಲ್ಲಿ ಇನ್ನೊಬ್ಬ ವೀರಪ್ಪನ ಹುಟ್ಟಿದರೆ ಆಶ್ಚರ್ಯ ಇಲ್ಲ ಅಂತ ಈ ಮನುಷ್ಯ ಹೇಳಿದ ಅಂತೇಳಿ ಹಾಕಬೇಡಿ. ನಾನು ನಾನು ಹೇಳಿ ಹೇಳಿದ್ದೇನು ಅಂತ ಕೇಳಿದರೆ ಅದು ಈಗ ಮಾತಾಡುವುದೇ ಕಷ್ಟ. ಒಂದು ವಾಕ್ಯ, ಹತ್ತು ವಾಕ್ಯದ ಒಟ್ಟಿಗೆ ಬಂದ ಒಂದು ವಾಕ್ಯವನ್ನು ತೆಗೆದು ಅದನ್ನು ಕ್ಯಾಪ್ಷನ್ ಕೊಟ್ಟು ಏನಕ್ಕೇನು ಮಾಡಿ ಹಾಕ್ತಾರೆ. ಮತ್ತೆ ಅದಕ್ಕೆ ಉತ್ತರ ಕೊಟ್ಟು ಕೊಟ್ಟಲಿಕ್ಕೆ ಒಂದು ಜನ್ಮ ಸಾಲದು, ಅಷ್ಟೆಲ್ಲ ಬರ್ತದೆ. ಮಾಧ್ಯಮ ಚೆನ್ನಾಗಿದೆ, ಹ್ಮ್ ಬಹಳ ಜೀವಂತವಾಗಿದೆ. ಇದೇ ಶಾಸ್ತ್ರಗಳಲ್ಲಿ ಇದಕ್ಕೆ ನಮ್ಮ ನಮ್ಮ ಈ ಭೂಮಿಗೆ ಮಧ್ಯಮ ಲೋಕ ಅಂತ ಹೇಳುವುದು. ಮೇಲೆ ಲೋಕ ಒಂದುಂಟು, ಕೆಳಗೆ ಒಂದು ಲೋಕ ಉಂಟು. ಇದೊಂದು ಮಧ್ಯಮ ಲೋಕ, ಮಧ್ಯದಲ್ಲಿ ಲೋಕ ಅಂತ ಶಾಸ್ತ್ರದ ಮಾತು. ಈಗ ಏನಾಗಿದೆ ಅಂದರೆ ಮಾಧ್ಯಮ ಲೋಕ ಆಗಿದೆ. ಪ್ರೆಸ್ ಕ್ಲಬ್ಬಿನವರಲ್ಲಿ ನಾನು ಇದನ್ನು ಹೇಳಬಾರ್ದು, ಮಾಧ್ಯಮ ಲೋಕ ಆಗಿದೆ. ಮಾಧ್ಯಮ ಲೋಕದಲ್ಲಿ ಅಧೋ ಲೋಕದ್ದೇ ಸುದ್ದಿ, ಹ್ಮ್ ಮೇಲೆ ಲೋಕದ ಸುದ್ದಿ ಇಲ್ಲ. ಅದು ಮಾಡಿದ್ರೆ ಅದು ವೈಚಾರಿಕ ಅಲ್ಲ ಅಲ್ಲ ಮತ್ತೆ ಯಾವುದು ವೈಚಾರಿಕ ಇದೆ? ಹೀಗೆಲ್ಲ ಆಗಿದೆ, ಬಹಳ ಕಷ್ಟ ಇದೆ. ಏನಂದ್ರೆ ಹೀಗೆಲ್ಲ ಆಯ್ತು. ಆನೆಯ ದಂತವನ್ನು ನೋಡಿ ಒಂದು ವಿಷಯಗಳೆಲ್ಲ ಹೇಗಿರ್ತವೆ ಅಂದ್ರೆ, ಆನೆಯ ದಂತಗಳಿಗೆ ಅಷ್ಟು ಬೆಲೆ ಬಂದದ್ದು ಯಾಕೆ?
ಅದಕ್ಕೆ ಬೆಲೆ ಬಾರದೇ ಇದ್ದರೆ ಅವನು ಯಾಕೆ ಆನೆಗಳನ್ನು ಕೊಲ್ತಾನೆ? ಅವನಿಗೇನು ಬೇರೆ ಕೆಲಸ ಇಲ್ವೋ? ಕೊಲ್ಲಿಕ್ಕೆ ಅವನಿಗೆ ಮನುಷ್ಯರಿಲ್ವೋ? ಎಲ್ಲ ಇದೆ. ಆನೆಗಳನ್ನು ಯಾಕೆ ಕೊಲ್ತಾನೆ? ಆನೆಯ ಮಾಂಸವನ್ನು ಕೂಡ ಅವರು ತಿನ್ನುವುದಿಲ್ಲ. ಮತ್ತೆ ಯಾಕೆ? ಆನೆಯ ದಂತಗಳಿಗೆ ಬೆಲೆ ಇದೆ, ಅಪೂರ್ವವಾದ ಬೆಲೆ ಇದೆ. ಮೊನ್ನೆ ಮೊನ್ನೆ ಒಬ್ಬರು ನನಗೆ ಹೇಳಿದರು, ಆನೆಯ ಒಂದು ಒಂದು ಅಡಿ ದಂತಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಉಂಟು ಅಂತ. ನನ್ನ ಹತ್ರ ಹೇಳಿ ಏನು ಪ್ರಯೋಜನ ಅಂತ ಹೇಳಿದೆ. ಇಪ್ಪತ್ತು ಲಕ್ಷ ರೂಪಾಯಿ ಇನ್ನು ಅದರಲ್ಲಿ ಅದಕ್ಕೋಸ್ಕರ ಕೊಲ್ತಾರೆ. ಅದಕ್ಕೆ ಹೇಗೆ ಬೆಲೆ ಬಂದದ್ದು? ಅದರಲ್ಲಿ ಕಲಾವಿದರು ಕಲೆಯನ್ನು ಕೆತ್ತುತ್ತಾರೆ, ಮಾಡ್ತಾರೆ, ಹೌದಾ? ಅದಕ್ಕೆ ಬಹಳ ಮಾರುಕಟ್ಟೆ ಇದೆ. ಇದು ಎಲ್ಲವೂ ಬಂಡವಾಳಶಾಹಿಯ ಮುಖಗಳು. ಬಹಳ ಮಾರುಕಟ್ಟೆ ಇದೆ. ಅದರಲ್ಲಿ ಮಾಡಿದಂತಹ ಕಲೆಗೆ ಕಲಾವಿದರಿಗೆ ಪ್ರಶಸ್ತಿ ಸಿಕ್ಕಲಿಕ್ಕೂ ಸಾಕು. ಅದು ಏನು ಹೇಳಲಿಕ್ಕೆ ಪ್ರಶಸ್ತಿ ಸಿಕ್ಕಲಿ, ಏನು ತೊಂದರೆ ಇಲ್ಲ. ಆದರೆ ಈಗ ಯೋಚನೆ ಮಾಡಿ, ಒಬ್ಬನೇ ಒಬ್ಬ ಕಲಾವಿದ ನಾನು ಆನೆಯ ದಂತದ ಮೇಲೆ ಕಲೆಯನ್ನು ಕೆತ್ತುವುದಿಲ್ಲ ಅಂತ ಹೇಳಿದ ಒಂದು ದೃಷ್ಟಾಂತ ಉಂಟ. ಒಂದು ನಾಟಕದ ಬಗ್ಗೆ ಬರೀತಾ ಹೇಳಿದರು, ಏನು ಅಂದರೆ, ಇದು ರಾತ್ರಿ ಬೆಳಗಾಗುವುದರ ಮಧ್ಯದಲ್ಲಿ ಒಂದು ಮಧ್ಯಂತರ ಪ್ರಪಂಚವನ್ನು ಸೃಷ್ಟಿಸಿತು ಅಂತ ಒಂದು ನಾಟಕ ನೋಡ್ತಾ ಇದ್ದಾರೆ. ಅದನ್ನು ನೋಡಿ ಅದರ ಒಂದು ವರ್ಣನೆ ಮಾಡುವುದು. ಒಂದು ಮಧ್ಯಂತರ ಪ್ರಪಂಚ ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ, ಆ ಮಧ್ಯಂತರ ಪ್ರಪಂಚ. ನಾನು ಬಹುಕಾಲ ಇರುವುದು ಮಧ್ಯಂತರ ಪ್ರಪಂಚದಲ್ಲಿ. ಏನು ಈಚೆ ವಾಸ್ತವವಲ್ಲ, ಆಚೆ ಆಧ್ಯಾತ್ಮಿಕವಲ್ಲ, ಮತ್ತೆ ಎಂಥದ್ದು ಅಂತ ಕೇಳಿದರೆ ಅದಕ್ಕೊಂದು ಹೆಸರು ಮಧ್ಯಂತರ ಪ್ರಪಂಚ. ನಮ್ಮದೇ ಆದ ಒಂದು ಪ್ರಪಂಚವನ್ನು ನಮ್ಮ ಮನಸ್ಸಿನಲ್ಲಿ ನಾವು ಸೃಷ್ಟಿಸಿಕೊಂಡಿರುವುದು ಪ್ರತಿಯೊಬ್ಬರೂ ಹಾಗೆ. ವಾಸ್ತವ ವಾಸ್ತವ ಅಂತ ಎಷ್ಟು ಹೇಳಿದರೂ ವಾಸ್ತವ ಅಂತ ನಾವು ಮತ್ತೊಬ್ಬರಿಗೆ ಕಾಣುವುದಷ್ಟೇ. ನಮ್ಮ ವಾಸ್ತವ ನಮ್ಮ ಹತ್ರ ಏನೂ ಇರುವುದಿಲ್ಲ. ಇದು ಹೀಗಿದೆ. ಇಂಥದ್ದೆಲ್ಲ ಮಾಡಿದ್ದಾರೆ. ಕೆಲವು ಪದಗಳನ್ನು ಸೃಷ್ಟಿಸಿದ್ದಾರೆ. ಅದರಲ್ಲಿ ಒಂದು ಕಲೆ ಇದೆ, ಇದು ಬಹಳ ಇಂಪಾರ್ಟೆಂಟ್. ಈ ಅಂಕಣಕಾರರು ಅದರಲ್ಲಿ ಸಣ್ಣ ಅಂಕಣಗಳನ್ನು, ಅಂದರೆ ಐನೂರು ಪದಗಳ ಐನೂರ ಐವತ್ತು ಪದಗಳ ಮಿತಿಯಲ್ಲಿ ಬರೆಯತಕ್ಕ ಅಂಕಣಗಳಲ್ಲಿ ಈ ಪದ ಹೊಸ ಪದಗಳನ್ನು ಒಂದು ಮಾಡುವುದುಂಟಲ್ಲ, ಉಂಟು ಮಾಡುವುದುಂಟಲ್ಲ, ಸೃಷ್ಟಿಸುವುದುಂಟಲ್ಲ, ಇದು ಬಹಳ ಮುಖ್ಯ. ಈ ಕೇನಾಜೆಯವರ ಬರಹದಲ್ಲಿ ಇದು ಆ ಒಂದು ಏನು ಒಂದು ಗೊತ್ತಿಲ್ಲದೇ ಇದ್ದದ್ದನ್ನು ಒಂದು ಕರೆಯುವ, ತನಗೆ ಗೊತ್ತಿದ್ದದ್ದನ್ನು ಮಂಡಿಸುತ್ತಾ ಮಂಡಿಸುತ್ತಾ ತನಗೆ ಗೊತ್ತಿಲ್ಲದೇ ಇದ್ದದ್ದನ್ನು ಒಂದು ಕರೆಯುವ ಒಂದು ಏನೇ ಏನು ಹೇಳಬೇಕು, ಒಂದು ಆ ಆರ್ತತೆ ಅಂತಲ್ಲ, ಏನೋ ಒಂದು ಒಂದು ಹಕ್ಕಿಯನ್ನು ಹಿಡಿದ ಹಾಗೆ ಅದನ್ನು ಗಟ್ಟಿ ಹಿಡಲಿ ಕೊಡುದು, ಒಂದು ಹಕ್ಕಿಯನ್ನು ಹಿಡಿದ ಹಾಗೆ ಅದನ್ನು ಗಟ್ಟಿ ಹಿಡಲಿ ಕೊಡುದು, ಅದಕ್ಕೆ ನೋವಾಗಬಾರ್ದು, ಹಾರಬಾರ್ದು, ಕೈಯಲ್ಲಿರಬೇಕು. ಅದು ಹಾಗೆ ಒಂದು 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 ವಿಶೇಷವಾದ ಮೃದುತೆ ಇದೆ. ನನಗೆ ಇಷ್ಟ ಆಯ್ತು.
ನಮಸ್ತೆ.
ಇಡೀ ಅಂಕಣವನ್ನು ನಾನು ಒಂದು ವರ್ಷ ಬರೆಯುವಾಗ ಒಂದಷ್ಟು ಬೆರಗುಗಳನ್ನು ಕಂಡಿದ್ದೇನೆ. ಆ ಬೆರಗುಗಳನ್ನು ನಿಮ್ಮ ಮುಂದೆ ನಾನು ಸ್ವಲ್ಪ ಬಿಚ್ಚಿಡ್ತಾ ಇದ್ದೇನೆ. ಮತ್ತು ಒಂಥರ ಥ್ರಿಲ್, ಅದು ಬರೆಯುವಂತಹ ಥ್ರಿಲ್ಲನ್ನು ಅನುಭವಿಸಿದ್ದೇನೆ. ಅದು ಎಲ್ಲ ಬರಹಗಾರರಿಗೆ ಆಗ್ತದೋ ನನಗೆ ಗೊತ್ತಿಲ್ಲ. ಈ ಕೃತಿಯನ್ನು ನಾನು ಮೈಸೂರಲ್ಲಿ ನನ್ನ ಸ್ನೇಹಿತರು ಬಿಡುಗಡೆ ಮಾಡಿದರು. ಈ ಥರದೇ ಒಂದು ಆತ್ಮವಾದ ಬಳಗದಲ್ಲಿ ಒಂದು ನಲವತ್ತು ನಲವತ್ತೈದು ಜನ ಕೂತು ಒಂದು ಬಿಡುಗಡೆಯನ್ನು ಮಾಡಿದರು. ಅದು ಅವರೇ ಎಲ್ಲ ಸೆಟ್ ಮಾಡಿ, ಈಗ ಹೇಗೆ ನಮ್ಮ ಪ್ರೆಸ್ ಕ್ಲಬ್ನವರು ಇದನ್ನು ಇಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಆ ಬಿಸಿ ಬಿಸಿ ಪೋಡಿಯನ್ನು ಅಲ್ಲೇ ಬೇ ಮಾಡಿಕೊಡುವ ಶರೀಫರ ಆಲೋಚನೆಯ ಹಾಗೆ ಅದು. ಅಲ್ಲಿ ಕೃಷ್ಣಮೂರ್ತಿ ಹನೂರ್ ಅವರು ನನಗೆ ಒಂದು ಥ್ರಿಲ್, ಈ ಥರದ ಥ್ರಿಲ್ಗಳನ್ನು ನಿಮಗೆ ಹೇಳ್ತೇನೆ. ನಾನು ನನಗೆ ಸುಮಾರು ಕೆಲಸಗಳಿತ್ತು. ಹನೂರ್ ಅವರಲ್ಲಿ ಅವರು ಮಾತಾಡಲಿಕ್ಕೆ ಹೇಳಿದರು. ಪ್ರೊಫೆಸರ್ ಹನೂರ್ ಅವರು ಹೇಳಿದರು, ನಾನು ಪುಸ್ತಕವನ್ನು ಬಿಡುಗಡೆ ಮಾಡಿ ಪುಸ್ತಕದ ಬಗ್ಗೆ ಮಾತಾಡಲಿಕ್ಕೆ ನನಗೆ ಪುರ್ಸೊತ್ತಿರಲಿಲ್ಲ. ಒಂದು ನಾಲ್ಕೈದು ಪುಸ್ತಕಗಳು ನನಗೆ ಬೇರೆ ಬೇರೆ ಓದಲಿಕ್ಕೆ ಅವಕಾಶಗಳಿತ್ತು, ಹಾಗಾಗಿ ನನಗೆ ಟೈಮ್ ಇರಲಿಲ್ಲ. ಆದರೆ ಅದರಲ್ಲಿ ಒಂದು ಫಸ್ಟಿನದ್ದಾದರೂ ಒಂದು ಓದದಿದ್ರೆ ಹೇಗೆ ಅಂತೇಳಿ ನಾನು ಪುಟ ತೆಗೆದೆ. ಆ ಪುಟ ತೆಗೆದಾಗ ನನಗೆ ಅದರ ನೂರ ತೊಂಬತ್ತ ಎಪ್ಪತ್ತಾರು ಪುಟಗಳನ್ನು ಓದದೆ ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು. ಇದು ಇದು ರೆಕಾರ್ಡ್ ಇದೆ ನನ್ನಲ್ಲಿ. ಇದು ನನಗೆ ಒಂಥರದ ಥ್ರಿಲ್, ಪ್ರೊಫೆಸರ್ ಹನೂರವರ ಮಾತುಗಳು ನನಗೆ ಥ್ರಿಲ್. ಇನ್ನೊಂದು ಬಹಳ ಮುಖ್ಯವಾದ ಬೆರಗು ಏನು ಅಂತ ಹೇಳಿದ್ರೆ, ನಾನು ಐವತ್ತ ಒಂದು ಲೇಖನಗಳನ್ನು, ಐವತ್ತ ಎರಡು ಲೇಖನಗಳನ್ನು ಬರೀಲಿಕ್ಕೆ ನಾನು ಒಪ್ಪಂದ ಮಾಡಿಕೊಂಡದ್ದು ಅವರಲ್ಲಿ. ಅದು ಕರೆಕ್ಟಾಗಿ ಜೂನ್ ಒಂದರಿಂದ ಮೇ ಮೂವತ್ತೊಂದಕ್ಕೆ ನಾನು ಮುಗಿಸುವುದು ಅಂತ ಅವರಲ್ಲಿ ಮೊದಲೇ ಹೇಳಿದ್ದೆ. ಹಾಗೆಯೇ ಐವತ್ತ ಎರಡನ್ನ ಬರೆಯುವ ಸಮಯ ನನಗೆ ಸಿಗಲಿಲ್ಲ. ಒಂದು ಅವರ ರಜೆ ಬಂತು, ಯಾವುದೋ ಒಂದು ದಿವಸ ಶನಿವಾರ ರಜೆ ಬಂತು, ಹಾಗಾಗಿ ಒಂದು ಅಲ್ಲಿ ಬರೀಲಿಕ್ಕೆ ಆಗಲಿಲ್ಲ. ಐವತ್ತೊಂದು ಬರೆದೆ. ಐವತ್ತೊಂದು ಬರೆಯುವಾಗಲೂ ನಾನು ಹೇಗೆ ಅಂತ ಹೇಳಿದ್ರೆ ಐನೂರ ಐವತ್ತು ಪದಗಳು ಅಂತ ನನ್ನಲ್ಲಿ ಅವರು ಹೇಳಿದರು. ನಾನು ಬರಿತಾ ಬರಿತಾ ಹೋಗುವಾಗಲೇ ಅದು ಅದು ಒಂದು ಥ್ರಿಲ್ಲೇ. ಅದು ಒಂದು ಒಂದು ಮೂವತ್ತು ಐನೂರ ಮೂವತ್ತಕ್ಕಾಗುವಾಗ ನನಗೆ ಒಂದು ಸಣ್ಣ ಲೈಟ್ ಬರುವ ಹಾಗೆ ನಿಲ್ಲಿಸು ಅಂತ ಹೇಳ್ತಾ ಇತ್ತು. ನೋಡ್ತೇನೆ ಐನೂರ ಮೂವತ್ತು ಮೂವತ್ತೈದು ಹೀಗೆಲ್ಲ ಬರ್ತಾ ಇತ್ತು. ಐನೂರ ಐವತ್ತಕ್ಕೆ ನೀವು ಇಡೀ ಇದನ್ನ ನೋಡಿ ಐನೂರ ಐವತ್ತಕ್ಕಿಂತ ಒಂದೇ ಒಂದು ಪದ ಎಲ್ಲಿಯೂ ಜಾಸ್ತಿ ಮಾಡಲಿಲ್ಲ. ಅದೊಂದು ಥ್ರಿಲ್ ನನಗೆ, ಇಡೀ ಇದರಲ್ಲಿ ಥ್ರಿಲ್. ಇನ್ನೊಂದು ಏನು ಅಂತ ಹೇಳಿದ್ರೆ, ನನಗೆ ಆಶ್ಚರ್ಯ ಆದದ್ದು, ನಾನು ಇದು ನನ್ನ ಇಪ್ಪತ್ತ ಮೂರನೆಯ ಬರಹ, ನನ್ನ ಪುಸ್ತಕ ಅದು. ಅದರ ಹಿಂದೆ ನಾನು ಇಪ್ಪತ್ತೆರಡು ಪುಸ್ತಕಗಳನ್ನು ಬರೆದಿದ್ದೇನೆ. ಅಂಕಣಗಳನ್ನು ವಾರ್ತಾಭಾರತಿಗೆ ಬರೆದಿದ್ದೇನೆ, ಪಯಸ್ವಿನಿಗೆ ಬರೆದಿದ್ದೇನೆ, ನಂತರ ಇದಕ್ಕೆ ವಿಜಯ ಕರ್ನಾಟಕ ಆರಂಭದಲ್ಲಿ, ವಿಜಯವಾಣಿ ಆರಂಭದ ಕಾಲಘಟ್ಟದಲ್ಲಿ ಬರೆದಿದ್ದೇನೆ, ವಾರ್ತಾಭಾರತಿ ಆರಂಭದ ಕಾಲಘಟ್ಟದಲ್ಲಿ ಬರೆದಿದ್ದೇನೆ. ಇದು ಮೈಸೂರಿನಲ್ಲಿ ಬಿಡುಗಡೆ ಆಗ್ತಾ ಇದ್ದದ್ದು. ನಾನು ಒಂದಷ್ಟು ಗ್ರೂಪ್ಗಳಿಗೆ ಮತ್ತು ಒಂದಷ್ಟು ಆತ್ಮೀಯರಿಗೆ ಹೀಗೆ ಕಳಿಸ್ತಾ ಇದ್ದೆ. ನನಗೆ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ತೋಳ್ಪಾಡಿಯಂತಹ, ಸುಬ್ರಾಯ ಚೊಕ್ಕಾಡಿಯಂತಹ, ಡಾಕ್ಟರ್ ಪ್ರಭಾಕರ್ ಜೋಶಿಯಂತಹ, ಡಾಕ್ಟರ್ ಬಿಳಿಮಲೆಯಂತಹ ಕನ್ನಡದ ಯಾರು ಅತ್ಯಂತ ಎಲ್ಲ ದೃಷ್ಟಿಯಿಂದಲೂ ಗುರುತಿಸಲ್ಪಟ್ಟಂತಹ ಸಾಹಿತಿಗಳು ಅಂತ ಹೇಳತಕ್ಕಂಥವರು ನನಗೆ ಪ್ರತಿ ವಾರ ಅದಕ್ಕೆ ತೋಳ್ಪಾಡಿ ಹೇಳಿದ್ರಲ್ಲ, ಒಂದು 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 ಜಲಕ್ಕಾಗಿ ಒಂದು ವಾಕ್ಯವನ್ನು ಅವರು ಕೊಡ್ತಾ ಇದ್ರು. ಅದು ಅದು ನನಗೆ ಒಂಥರದ ಅದಕ್ಕಿಂತ ದೊಡ್ಡ ಪ್ರಶಸ್ತಿಯೇ ಬೇಡ ಅಂತ ಹೇಳುವ ರೀತಿಗೆ ನನಗೆ ಒಂದು ಸೃಷ್ಟಿಯನ್ನು ಅವರು ಮಾಡಿದ್ದಾರೆ. ಇದು ಕನ್ನಡದ ಅನೇಕ ಮಹತ್ವದ ಲೇಖಕರು ಬರೀ ಸುಳ್ಯದಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಆದ್ಯಂತ ಮೈಸೂರಿನಿಂದ, ಬೆಂಗಳೂರಿನಿಂದ, ಧಾರವಾಡದಿಂದ ಈ ಥರ ಅದನ್ನು ಹಂಚ್ತಾ ಇದ್ದದ್ದು ಮತ್ತು ಅದನ್ನು ಅದಕ್ಕೆ ಪ್ರತಿಕ್ರಿಯೆ ಕೊಡುವುದನ್ನು ನಾನು ಕಂಡಿದ್ದೇನೆ. ಇದು ನನಗೆ ಒಂದು ಥ್ರಿಲ್ ಮತ್ತು ಒಂದು ಬೆರಗದು, ನನ್ನ ಬರಹಗಳ ಒಂದು ಬೆರಗದು. ನಾನು ಪುಸ್ತಕಗಳನ್ನು ಎಲ್ಲಿಯೂ ಮಾರಾಟ ಮಾಡಲಿಕ್ಕೆ ಹೋದವಲ್ಲ, ಆದರೆ ನನ್ನ ಪುಸ್ತಕಗಳು ಒಂದಷ್ಟು ದಾಖಲೆಯನ್ನು ಮಾಡಿದೆ. ಎರಡು ಸಾವಿರದ ಐದರಲ್ಲಿ ನನ್ನ ಕಾಲಚಿತ್ರ ಪುಸ್ತಕ ಬಂದಾಗ ಇಡೀ ಕರ್ನಾಟಕದ ಪ್ರಾತಿನಿಧಿಕ ಪುಸ್ತಕಗಳನ್ನು ಪ್ರಜಾವಾಣಿ ಗುರುತಿಸಿತು, ಒಂದು ಇಪ್ಪತ್ತು ಪುಸ್ತಕಗಳು. ನೋಡುವಾಗ ನಾನು ಅತ್ಯಂತ ಎಳೆಯವ ಅದರಲ್ಲಿ. ಅನಂತಮೂರ್ತಿ ಅಂತವರು, ಕುರ್ತಕೋಟಿ ಅಂತವರು, ಇಂತಹ ಪುಸ್ತಕಗಳ ಮಧ್ಯೆ ನನ್ನ ಪುಸ್ತಕವನ್ನು ವರ್ಷದ ಓದು ಅಂತ ಅವರು ಆಯ್ಕೆ ಮಾಡಿದರು. ಅದು ಅದು ಹಾಗೆ ಅಂತೇಳಿ ನಾನು ಪುಸ್ತಕ ಮಾರಲಿಕ್ಕೆ ಹೋಗಲಿಲ್ಲ ಎಲ್ಲಿಗೂ. ಇನ್ನೊಂದು ನನಗೆ ಬಹಳ ಮುಖ್ಯವಾದ ಥ್ರಿಲ್ ಏನಾದದ್ದು ಅಂತ ಹೇಳಿದ್ರೆ, ನಾನು ನನ್ನ ಲೇಖನ ಪ್ರಕಟ ಆಗುತ್ತಾ ಇದ್ದದ್ದು ಮೈಸೂರಿನಲ್ಲಿ. ಅದು ಒಂದು ಪ್ರಾದೇಶಿಕ ಪತ್ರಿಕೆ, ಅದು ಅದೊಂದು ಮೂರು ಜಿಲ್ಲೆಗಳಲ್ಲಿ ಓಡಾಡುವ ಪತ್ರಿಕೆ. ಅದು ಎಷ್ಟು ಜನರಿಗೆ ಅದರ ಹಾರ್ಡ್ ಕಾಪಿ ಸಿಗ್ತದೋ ನನಗೆ ಗೊತ್ತಿಲ್ಲ. ಬಟ್ ಐದು ಗಂಟೆಗೆ ನನಗೆ ಬೆಳಿಗ್ಗೆ ಐದು ಗಂಟೆಗೆ ನಾನು ಐದೂವರೆ ಗಂಟೆಗೆ ಎದ್ದ ಕೂಡಲೇ ನನ್ನ ವಾಟ್ಸಪ್ಪಲ್ಲಿ ಅದು ಬಂದು ಬೀಳ್ತಾ ಇತ್ತು ಪ್ರತಿ ವಾರ. ಅದು ಅದರ ಇವರು ಕೂಡ ಹಾಗೆ ಇದ್ದವರು, ಅದನ್ನು ಸುದ್ದಿ ಸಂಪಾದಕರು. ಐದೂವರೆ ಐದು ಮುಕ್ಕಾಲಕ್ಕೆ ಸಾಮಾನ್ಯ ಹೆಚ್ಚು ಕಡಿಮೆ ನಾನು ಅದನ್ನು ಓದಿ ಒಂದು ರೌಂಡ್ ಓದಿ ಅದನ್ನು ಹಾಕ್ತಾ ಇದ್ದೆ. ನನ್ನ ನನ್ನ ಇನ್ನೊಂದು ಬೆರಗು ಅದು. ಅದಕ್ಕಾಗಿ ಕಾದ ಹಾಗೆ ಸುಮಾರು ಏಳು ಗಂಟೆಗೆ ಹೊತ್ತಿಗೆ, ಏಳು ಏಳುವರೆ ಹೊತ್ತಿಗೆ ಸುಳ್ಯದ ನನ್ನ ಆಪ್ತ ಬಳಗದ ಸುಮಾರು ನೂರಕ್ಕಿಂತ ಹೆಚ್ಚು ಜನ ಅವರ ಸ್ಟೇಟಸ್ ಅಲ್ಲಿ, ನಾನು ಅದಕ್ಕೆ ಒಂದು ಧನ್ಯವಾದ ಹಾಕುವುದೇ ನನಗೆ ದೊಡ್ಡ ಒಂದು ಕೆಲಸದ ಹಾಗೆ ಸ್ಟೇಟಸ್ ಅಲ್ಲೇ ನಾನು ಹಾಕ್ತಾ ಇದ್ರು. ತುಂಬಾ ಇಲ್ಲೆಲ್ಲ ನನ್ನ ಆತ್ಮೀಯ ಬಳಗದವರು ಇವರೆಲ್ಲ ಇದ್ದಾರೆ ಇಲ್ಲಿ, ಅನೇಕರು ಅದನ್ನು ಸ್ಟೇಟಸ್ ಅಲ್ಲಿ ಹಂಚುತ್ತಾ ಇದ್ರು. ನಾನು ಅದನ್ನು ಗಮನಿಸಿದ ಹಾಗೆ ಅದು ಕೋಲಾರದಲ್ಲಿ ಬರ್ತಾ ಇತ್ತು, ಧಾರವಾಡದಲ್ಲಿ ಬರ್ತಾ ಇತ್ತು, ಮೈಸೂರಿನಲ್ಲಿ ಓಡಾಡ್ತಾ ಇತ್ತು, ಸುಳ್ಯದಲ್ಲಿ ಅನೇಕರು ನನ್ನ ಕೊಲೀಗಳು, ಅವರು ಇವರು ನನ್ನ ಆತ್ಮೀಯರು ಇವರೆಲ್ಲ ಅದನ್ನ ಹಾಕ್ತಾ ಇದ್ರು. ಇದು ಇದು ನನಗೆ ಒಂದು ಬಹಳ ದೊಡ್ಡ ಥ್ರಿಲ್ ಮತ್ತು ಬೆರಗು ಕೊಟ್ಟದ್ದು. ನಾನು ಕೆಲವರಲ್ಲೆಲ್ಲ ಕೇಳಿದೆ, ಇದು ಹೇಗೆ ನೀವು ಇದನ್ನ ಪ್ರಕಟಿಸ್ತೀರಿ, ಯಾಕೆ ಪ್ರಕಟಿಸ್ತೀರಿ ಅಂತ. ಅನೇಕರು ನನಗೆ ಕೊಟ್ಟ ಉತ್ತರ ಏನು ಅಂತ ಹೇಳಿದ್ರೆ, ನಾವೊಮ್ಮೆ ಓದಿ ಅದನ್ನ ಹಾಕ್ತಾ ಇದ್ದೇವೆ, ನಮಗೆ ಅದು ಇಷ್ಟ ಆಗ್ತಾ ಇತ್ತು ಅಂತ. ಈ ತರದ ಥ್ರಿಲ್ ಅನ್ನು ನಾನು ನನ್ನ ಒಂದು ವರ್ಷದಲ್ಲಿ ಅನುಭವಿಸಿದ್ದೇನೆ. ಅದಕ್ಕೆ ಮೊನ್ನೆ ಮಾತಾಡ್ತಾ ಇರುವಾಗ ಹನೂರ್ ಅವರು ಹೇಳಿದ್ರು, ಈ ತರ ಬರಿಬೇಕಾದ್ರೆ ಅದಕ್ಕೆ ಆ ಟೈಮ್ನಲ್ಲಿ ಒಂದು ಬಿ ಪಿ ಶುರುವಾಗಬಹುದು ಅಂತ. ನನಗೆ ಈ ಇದು ಐದು ಗಂಟೆಗೆ ಬಂದು ಇವರೆಲ್ಲ ಕಾಯ್ತಾ ಇದ್ದಾರೆ ಅಂತ ಹೇಳುವಾಗ ನನಗೆ ಒಂಥರ ಆಗ್ತಾ ಇತ್ತು. ಆದರೆ ನನಗೆ ಇಡೀ ಒಂದು ವರ್ಷ ಅದೊಂದು ಬಹಳ ಗಮ್ಮತ್ತಿನ ಒಂದು ಪ್ರಕ್ರಿಯೆಯಾಗಿ ನಾನು ಅದನ್ನ ಬರೆದಿದ್ದೇನೆ. ಈ ಹೊತ್ತು ನೀವು ಇಷ್ಟು ಜನ ಬಂದು ಕೂತದ್ದು ಕೂಡ ನನಗೆ ಬೆರಗೆ ಅದು. ಯಾಕೆ ಅಂತ ಹೇಳಿದ್ರೆ ಅದು ಅವರಿಬ್ಬರ ಮಾತುಗಳನ್ನು ಕೇಳಲಿಕ್ಕೆ ಬಂದದ್ದು ಅಂತ ನನಗೆ ಗೊತ್ತಿದೆ. ಹಾಗಾಗಿ ಹೆಚ್ಚು ಮಾತಾಡೋದಿಲ್ಲ. ಎಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಗೌರವದಿಂದ ನಾನು ಕಾಣ್ತಾ ಇದ್ದೇನೆ ಮತ್ತು ನಿಮಗೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you.
ಪ್ರೆಸ್ ಕ್ಲಬ್ಬಿನ ಸಹಭಾಗಿತ್ವದಲ್ಲಿ ನಾವು ಬೇರೆ ಕಡೆ ಮಾಡುವಂಥ ಒಂದು ಹಾಲಲ್ಲಿ ಅಲ್ಲಿ ಎಲ್ಲಿಯಾದರೂ. ಆಗ ನಾವು ಹೇಳಿದೆವು, ನೀವು ಬೇರೆ ಎಲ್ಲಿ ಮಾಡೋದು ಬೇಡ, ನಮ್ಮ ಪ್ರೆಸ್ ಕ್ಲಬ್ ಮುಂಭಾಗದಲ್ಲಿ ಈ ಒಂದು ಒಳ್ಳೆಯ ಅಶ್ವತ್ಥ ಮರದ ಅಡಿಯಲ್ಲಿ ನಾವು ಕಾರ್ಯಕ್ರಮ ಮಾಡುವಂಥ. ಜರ್ನಲಿಸ್ಟ್ ಯೂನಿಯನ್ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘ ಸೇರಿ ನಾವು ಅವರಿಗೊಂದು ಅವಕಾಶವನ್ನು ಮಾಡಿಕೊಟ್ಟೆವು. ಬಹಳ ಖುಷಿಯಾಯಿತು. ಎಲ್ಲ ಸುಳ್ಯದ ದೊಡ್ಡ ದೊಡ್ಡ ವ್ಯಕ್ತಿಗಳು, ಎಲ್ಲ ಹಿತೈಷಿಗಳು ನಮ್ಮ ಪ್ರೆಸ್ ಕ್ಲಬ್ ಎದುರುಗಡೆಗೆ ನಮಗೆ ಒಮ್ಮೆ ಬರಲಿ ಬರಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಆಯಿತು ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಅವಕಾಶ ಕೊಟ್ಟದಕ್ಕೆ ಮತ್ತೊಮ್ಮೆ ಅವರನ್ನು ಅಭಿನಂದಿಸ್ತಾ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಇವತ್ತು ಎಲ್ಲ ಸಾಧನೆಯನ್ನ ಮಾಡಿ ಕ್ರಾಂತಿಕಾರಿಗಳೇ, ಸುಳ್ಯದ ಕ್ರಾಂತಿಕಾರರಿಗೆ ಸಾಧನೆ ಮಾಡಿದಂಥ ಹತ್ತಾರು ಮಂದಿಯನ್ನು ಸೇರಿಸಿದಂಥ ಒಂದು ಕೀರ್ತಿಗೆ ನಮ್ಮ ಕೇನಾಜೆ ಅವರು ಭಾಜನರಾಗಿದ್ದಾರೆ. ಅದು ನಮಗೆ ಒಳ್ಳೆಯ ಸಂತೋಷದ ವಿಷಯ. ಯಾಕಂದ್ರೆ ಇಲ್ಲಿ ತೊಡಗಿಸಿಕೊಂಡವರು ಎಲ್ಲರೂ ಕೂಡ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ತನ್ನನ್ನು ತಾನು ತೋರಿಸಿಕೊಂಡವರು ಮತ್ತು ಸುಳ್ಯಕ್ಕೊಂದು ಹಿರಿಮೆ ಗರಿಮೆಯನ್ನ ತಂದುಕೊಟ್ಟಂತ ಹಿರಿಯರು. ನಮ್ಮೆಲ್ಲ ಸಂದರ್ಭಗಳಲ್ಲೂ ನಮ್ಮ ಜೊತೆ ಇರುವವರು. ಇವರ ಪುಸ್ತಕವನ್ನು ಕೂಡ ನಮ್ಮ ಶರೀಫ್ ಹೇಳಿದಾಗೆ ನಮ್ಮಲ್ಲೇ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಆಶಯ ನಮ್ಮಲ್ಲಿ ಕೂಡ ಇತ್ತು. ಅದಕ್ಕೆ ಇವತ್ತು ಕಾಲ ಕೂಡಿ ಬಂತು. ನಿಜವಾಗಿ ನಾವೆಲ್ಲ ಇದರಿಂದ ಖುಷಿ ಪಟ್ಟಿದ್ದೇವೆ.
ಬರವಣಿಗೆಗೆ ಸಂಬಂಧಪಟ್ಟ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ಇದ್ದು ನೆರವೇರಿದೆ. ಇವರ ಈ ಕನ್ನಡ ಭಾಷೆ, ಸಾಹಿತ್ಯ, ಚರಿತ್ರೆ ಹಾಗೂ ಜಾನಪದ ಕಲಾ ವಿಮರ್ಶೆಗೆ ಶಿಕ್ಷಣ ವ್ಯಕ್ತಿ ಕೃತಿ ಪರಿಚಯ ಮೂಲಕ ಸುಂದರ್ ಕೇನಾಜೆ ಅವರು ಈಗಾಗಲೇ ಪ್ರಸಿದ್ಧಿ ಪಡೆದವರು. ಇಪ್ಪತ್ತ್ ಮೂರನೇ ಕೃತಿ ಇವತ್ತು ಬಿಡುಗಡೆಗೊಂಡಿದೆ. ಈ ಅಂಕಣ ಪ್ರಕಟಗೊಂಡಾಗ ಅದಕ್ಕೆ ವ್ಯಕ್ತವಾದ ಒಂದು ಸಕಾರಾತ್ಮಕ ಪ್ರತಿಕ್ರಿಯೆಗಳು ಕೂಡ, ಅದು ಕೂಡ ಹಿರಿಯ ಸಾಹಿತಿಗಳಿಂದ ಅನೇಕ ಸಕಾರಾತ್ಮಕ ಪ್ರತಿಕ್ರಿಯೆಗಳು ಈ ನಿಲುಮೆ ಅಂಕಣಕ್ಕೆ ಬಂದಿತ್ತು. ಈ ಸಕಾರಾತ್ಮಕ ಪ್ರತಿಕ್ರಿಯೆ ಅಂಕಣದ ಮೌಲ್ಯ ಮತ್ತು ಜನಪ್ರಿಯತೆಗೆ ನಿಜವಾಗಿ ಸಾಕ್ಷಿಯಾಗಿತ್ತು. ವಿವಿಧ ಪತ್ರಿಕೆಗಳ ಗೌರವ ವರದಿಗಾರರಾಗಿ ಸುದ್ದಿ ಬಿಡುಗಡೆಯಲ್ಲಿ ಕೂಡ ಕರ್ತವ್ಯ ನಿರ್ವಹಿಸಿದವರು ಡಾಕ್ಟರ್ ಕೇನಾಜೆ ಅವರು. ವಿವಿಧ ಪತ್ರಿಕೆಗಳಲ್ಲಿ ಅಂಕಣಕಾರರಾಗಿ ಸಾಕ್ಷ್ಯಚಿತ್ರಗಳಿಗೆ ಚಿತ್ರಕಲೆ ನಿರ್ದೇಶನ ನೀಡಿರುವ ಇವರು ಅನೇಕ ಸ್ವರ್ಣ ಸಂಚಿಕೆಗಳನ್ನು ಕೂಡ ಅಭಿನ ಅಭಿನಂದನಾ ಗ್ರಂಥಗಳಿಗೆ ನಿರಂತರ ಕತೆ, ಲೇಖನ, ಸಂಶೋಧನಾ ಬರಹಗಳನ್ನು ವ್ಯಕ್ತಪಡಿಸಿದವರು. ಅನೇಕ ಸಾಹಿತ್ಯ ಗೋಷ್ಠಿಗಳಲ್ಲಿ ಕೂಡ ಪ್ರಬಂಧ ಮಂಡನೆ ಮಾಡಿದವರು. ಇನ್ನು ಕೂಡ ಇನ್ನು ಹೆಚ್ಚು ಪುಸ್ತಕಗಳನ್ನು ಬರೆಯುವಂತಾಗ್ಲಿ, ಆ ದೇವರು ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.